ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ನಮಸ್ತೆ. ಮಕರ ರಾಶಿಯ ಈ ಶನಿ ಸಂಚಾರದ ವಿಚಾರದ ಒಂದು ವಿಡಿಯೋಕ್ಕೆ ತಮಗೆ ಸ್ವಾಗತ. ಈ ಶನಿ ಮಹಾರಾಜರ ಮೀನರಾಶಿ ಪ್ರವೇಶವು ಇದೇ ಮಾರ್ಚ್ ಇಪ್ಪತ್ತೊಂಬತ್ತರಂದು ಆಗಲಿದೆ. ಮುಂದೆ ಅವರು ಇಪ್ಪತ್ತೈದು ತಿಂಗಳ ಕಾಲ ಮೀನರಾಶಿಯಲ್ಲಿರ್ತಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ತೇಳರ ಜೂನ್ ಮೂರರವರೆಗೂ ಅವರಿರುವಂಥ ಇಪ್ಪತ್ತು ತಿಂಗಳ ಕಾಲವು ಮಕರ ರಾಶಿಗೆ ಜೀವಮಾನದ ಅತ್ಯಮೂಲ್ಯವಾದ ಒಂದು ಅವಕಾಶ ಆಗಿರುತ್ತೆ. ಕಳೆದ ಏಳೂವರೆ ವರ್ಷಗಳಿಂದ ಸಾಡೆ ಸಾತಿಯ ಭೀಕರ ಪರಿಣಾಮಗಳನ್ನು ಎದುರಿಸಿ ಪರಿಶುದ್ಧರಾಗಿ ಅಥವಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಬಂದಂತಹ ಮಕರ ರಾಶಿಯವರಿಗೆ ಈ ವರ್ಷ ಒಂದು ಬಹಳ ಶುಭ ಸುದ್ದಿಯು ಮಹಾರಾಜರಿಂದ ಕಾದಿದೆ. ನಿಮ್ಮ ರಾಶ್ಯಾಧಿಪತಿಯೇ ಸ್ವತಃ ಶನಿ ಮಹಾರಾಜರ ಆಗಿರೋ ಕಾರಣ ಅವರು ಈ ವಾರದಲ್ಲಿ ನಿಮಗೆ ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ವಿಶೇಷವಾದ ಲಾಭವನ್ನು, ಜಯವನ್ನು, ಸಿದ್ಧಿಯನ್ನು, ಸುಖವನ್ನು, ಸಂಪತ್ತನ್ನು, ಸೌಭಾಗ್ಯವನ್ನು ಕೊಡಲಿದ್ದಾರೆ. ಹಿಂದೆ ಆದಂಥ ವಿವಿಧ ರೀತಿಯ ನಷ್ಟಗಳು, ಅವಮಾನಗಳು ಅಥವಾ ಹಿನ್ನಡೆಗಳು ಈ ವರ್ಷದಲ್ಲಿ ನಿಮಗೆ ಅದು ಲಾಭವಾಗಿಯೋ, ಸನ್ಮಾನವಾಗಿಯೋ ಅಥವಾ ಗೌರವವಾಗಿಯೋ ಅಥವಾ ಮುನ್ನಡೆ ಆಗಿಯೋ ಪರಿವರ್ತನೆ ಆಗುತ್ತೆ. ಎಲ್ಲ ರೀತಿಯ ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಉತ್ತಮ ಇರುತ್ತೆ, ಆರೋಗ್ಯ ಉತ್ತಮ ಇರುತ್ತೆ, ಕೌಟುಂಬಿಕ ಜೀವನದಲ್ಲೂ ನಿಮಗೆ ಬಾಂಧವ್ಯ ಚೆನ್ನಾಗಿರುತ್ತೆ, ಗಂಡ ಹೆಂಡತಿಯ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ವೃದ್ಧಿ ಆಗುತ್ತೆ. ಆಸ್ತಿ, ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳುವಂಥ ಅವಕಾಶ, ಅದು ಅನಿರೀಕ್ಷಿತ ಲಾಭಗಳು ಹೆಚ್ಚಳಾಗಲಿವೆ. ನೀವು ನಡೆಸುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಖಂಡಿತ ಮುನ್ನಡೆ ಬರುತ್ತೆ. ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವುದಾಗಲಿ, ಈಗಾಗಲೇ ಉದ್ಯೋಗದಲ್ಲಿರುವಂತೆಗೆ ಅವರಿಗೆ ಬಡ್ತಿ, ಇದರಲ್ಲಿ ಪ್ರಮೋಷನ್ ಸಿಗುವುದಾಗಲಿ, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸವು ನಿಮ್ಮ ಪರವಾಗಿ ಆಗುವಂಥದ್ದು, ಆರೋಗ್ಯವು ಚೆನ್ನಾಗಿ ಸುಧಾರಣೆ ಆಗುವಂಥದ್ದು. ಜೊತೆಗೆ ಪಿತ್ರಾರ್ಜಿತವಾದ ಯಾವುದೇ ರೀತಿ ಆಸ್ತಿ, ಭೂಮಿ ಅಥವಾ ಇನ್ನಿತರ ಪಾಲಿನ ವಿಭಾಗಗಳು ನಿಮಗೆ ಈಗ ತಕ್ಷಣವಾಗಿ ಸಿಗುವಂಥದ್ದು. ಹಿಂದೆ ಬಹಳಷ್ಟು ವರ್ಷಾನುಗಟ್ಟಲೆ ಎಳೆದಾಡಿಕೊಂಡಂತಹ ಒಂದು ವಿಚಾರಗಳು ಈಗ ತಕ್ಷಣವಾಗಿ ಎಲ್ಲ ಸಾಲ್ವ್ ಆಗುವಂಥದ್ದು. ಪವಾಡ ಸದೃಶವಾದ ಬದಲಾವಣೆಗಳು ಮಹಾರಾಜರ ಅನುಗ್ರಹದಿಂದ ಆಗಲಿವೆ. ಜೊತೆಗೆ ಹಿಂದೆ ನೀವು ಬೇರೆ ಬೇರೆ ಕಾರಣಗಳಿಗಾಗಿ ನೀವು ಸಾಲಗಳನ್ನು ಮಾಡಿದರೆ ಅಥವಾ ಸಾಲದಲ್ಲಿ ಮುಳುಗಿದರೆ, ಅಥವಾ ಸಾಲಗಳನ್ನು ತೀರಿಸಲಿಕ್ಕೆ ಕಷ್ಟ ಆಗಿದರೆ ಈಗ ಅಂತಹ ಸಾಲಗಳನ್ನು ನೀವು ಕ್ಷಿಪ್ರವಾಗಿ ತೀರಿಸಲಿಕ್ಕೆ ಸಹಾಯ ಆಗುತ್ತೆ. ಜನಬಲ, ಧನಬಲ, ಮನೋಬಲ ಎಲ್ಲ ಬಹಳ ಅತಿ ಚೆನ್ನಾಗಿ ಸ್ಟ್ರಾಂಗ್ ಆಗಿರುತ್ತೆ. ನಿಮ್ಮ ಕೌಟುಂಬಿಕ ವಾತಾವರಣ ಉತ್ತಮವಾಗಿರುತ್ತೆ. ಯಾರ್ಯಾರು ಮಕರ ರಾಶಿ ಹೋದರೆ ಅವರ ಮಕ್ಕಳಿಗೂ ಈ ಕಾಲದಲ್ಲಿ ಏಳಿಗೆ ಆಗುತ್ತೆ. ಅವರ ಮಕ್ಕಳಿಗೆ ಉದ್ಯೋಗ ಸಿಗೋದಾಗಲಿ, ಪ್ರಮೋಷನ್ ಸಿಗೋದಾಗಲಿ, ವಿದೇಶದ ಉದ್ಯೋಗ ಸಿಗೋದಾಗಲಿ, ಮದುವೆ ಆಗೋದಾಗಲಿ ಅಥವಾ ಇನ್ನಿತರ ಏನಾದರೂ ಶುಭ ಕಾರ್ಯಗಳು ಮನೆಯಲ್ಲಿ ಸಿದ್ಧಿಯಾಗುವಂಥ ಅವಕಾಶ. ಈ ರೀತಿ ಜೀವಮಾನದ ಅಪೂರ್ವವಾದ ಅವಕಾಶ ಸಿಗುವಂಥ ರಾಶಿ ಮೂರು ರಾಶಿಗಳಲ್ಲಿ ಈ ಮಕರ ರಾಶಿ ಒಂದಾಗಿರುತ್ತೆ. ವೃಷಭ, ತುಲಾ ಮತ್ತು ಮಕರ ರಾಶಿಗಳಿಗೆ ಶನಿ ಮಹಾರಾಜರು ಈ ವರ್ಷದಲ್ಲಿ ಬಹಳಷ್ಟೊಂದು ಅನುಗ್ರಹವನ್ನು ಮಾಡಲಿದ್ದಾರೆ. ಹಿಂದಿನ ಎಲ್ಲ ನೀವು ನೆಗೆಟಿವಿಟಿಗಳನ್ನ, ನಿಮ್ಮ ಹಿಂದಿನ ಎಲ್ಲ ದುಃಖಗಳನ್ನು ಅಥವಾ ಕಷ್ಟ ನಷ್ಟಗಳ ಒಂದು ಕೊಳೆಯನ್ನು ನೀವು ಮರೆತು ಈ ವರ್ಷದಲ್ಲಿ ಒಂದು ಉತ್ತಮವಾದ ಜ್ಞಾನಧನ, ಸೌಭಾಗ್ಯದ ಬೆಳಕನ್ನು, ಅದೃಷ್ಟವನ್ನು ಶನಿ ಮಹಾರಾಜರು ಕೊಡಲಿದ್ದಾರೆ. ಜೀವಮಾನದ ಅಪೂರ್ವವಾದ ಅವಕಾಶವನ್ನು ನೀವು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಜೊತೆಗೆ ಹಿಂದೆ ನೀವು ಮಾಡಿದಂಥ ಭಕ್ತಿ ಮಾರ್ಗ, ದಾನ ಮಾರ್ಗ, ಧರ್ಮ ಮಾರ್ಗವನ್ನು ನಿಮ್ಮ ನಿಮ್ಮ ಒಂದು ಶಕ್ತಿಯ ಅನುಸಾರವಾಗಿ ಅದನ್ನು ಖಂಡಿತ ನೀವು ಕಂಟಿನ್ಯೂ ಮಾಡಿ. ಯಾಕಂದರೆ ನನಗೆ ಶನಿ ಮುಗಿಯಿತು, ನಾನೆಲ್ಲ ಬಿಡ್ಬೋದು, ಏನೂ ಮಾಡಬೇಕಿಲ್ಲ ಅಂಥ ಒಂದು ಬಂಡತನ ಬೇಕಾಗಿಲ್ಲ. ನಿಮ್ಮ ಒಂದು ಭಕ್ತಿ, ಸೇವಾ ಮಾರ್ಗ, ದಾನ ಧರ್ಮದ ಮಾರ್ಗ ನಿಮ್ಮ ಇಷ್ಟಾನುಸಾರ ಅನುಸಾರ ಮಾಡ್ಕೊಂಡು ಬನ್ನಿ. ಎಲ್ಲ ಮಕರ ರಾಶಿಯವರಿಗೆ ಶನಿ ಮಹಾರಾಜನ ಅನುಗ್ರಹದಿಂದ, ನವಗ್ರಹ ಕೃಪೆಯಿಂದ ಈ ಒಂದು ಶನಿ ಗೋಚಾರದ ಫಲವು ಶುಭ, ಸುಖದಾಯಕ, ಯಶಸ್ದಾಯಕ ಆಗಲಿ ಎಂದು ನಾವು ಹಾರೈಕೆ ಮಾಡ್ತಾಯಿದ್ದೀವಿ.